ಮಣ್ಣಿನ ಮನೆಯಲ್ಲಿ ಸಂಸಾರವಿರುತ್ತಿರುವ ದೊಡ್ಡ ಮಗ ರಮೇಶ್ ಸೊಸೆ Anamikaಳ ಹತ್ತಿರಕ್ಕೆ ಶಾರದಾ ಪ್ರಸಾದ್ ದಂಪತಿಗಳು ಬರುತ್ತಾರೆ. ಅವರನ್ನು ನೋಡಿ ಸಂತೋಷದಿಂದ, ಅತ್ತೆ ಮಾವಯ್ಯ ಈಗ್ಲೇ ಬರ್ತಾ ಇದ್ದೀರಾ, ಒಳಗಡೆ ಬನ್ನಿ ಎಂದು ಹೇಳಿ ಅವರನ್ನು ಒಳಗಡೆಗೆ ಕರೆದುಕೊಂಡು ಹೋಗುತ್ತಾಳೆ Anamika. ಆರೋಗ್ಯ ಚೆನ್ನಾಗಿದೆಯಪ್ಪ? ಚೆನ್ನಾಗಿದೆ ಮಗನೇ. ಅಮ್ಮ, ಔಷಧಿಗಳಿದೆಯಾ? ಡಾಕ್ಟರ್ ಹೇಳಿದ ಹಾಗೆ ಹಾಕೋತಾ ಇದೀಯಾ? ಇದೆ ಮಗನೇ, ತಿಂದ ಮೇಲೆ ಹಾಕೋ ಅಂತ ಹೇಳಿದ್ದಾರೆ, ಹಾಗೆ ಹಾಕೋತಾ ಇದ್ದೀನಿ ಮಗನೇ. ಸೊಸೆ, ಮಕ್ಕಳಲ್ಲಿ ಕಾಣಿಸ್ತಾ ಇಲ್ಲ? ಇನ್ನು ಸ್ಕೂಲಿಂದ ಬಂದಿಲ್ಲ ಮಾವಯ್ಯ. ಇನ್ನು ಒಂದು ಹೊತ್ತಿನ ಸ್ಕೂಲು ಶುರುವಾಗ್ಲಿಲ್ಲ ಸೊಸೆ. ಇಲ್ಲ ಅತ್ತೆ, ಇನ್ನೊಂದು ವಾರದ ನಂತರ ಸ್ಟಾರ್ಟ್ ಆಗುತ್ತೆ. ಸರಿಯಪ್ಪ, ನೀವು Anamikaಳ ಜೊತೆ ಮಾತಾಡ್ತಾ ಇರಿ, ನಾನು ಹೋಗಿ ಇಷ್ಟು ಚಿಕನ್ ತಗೊಂಡ್ಬರ್ತೀನಿ. ಬೇಡ ಕಣೋ ಮಗನೇ, ಚಿಕನ್ ಬೇಡ ಮಟನ್ ಬೇಡ, ಇಬ್ರು ಇಲ್ಲೇ ಇರಿ. ನಿಮ್ಮಿಬ್ಬರ ಜೊತೆ ಮಾತಾಡ್ಬೇಕು ಅಂತ ನಾವಿಬ್ರು ಇಲ್ಲಿಗೆ ಬಂದ್ವಿ. ಯಾವ ವಿಷಯದ ಬಗ್ಗೆ ಅಪ್ಪ? ಆದ್ರೂ ಒಂದು ಫೋನ್ ಮಾಡಿದ್ರೆ ನಾನು Anamika ಇಬ್ರು ಸೇರಿ ಮನೆಗೆ ಬರ್ತಾ ಇದ್ವಲ್ಲ. ನೀವು ನನ್ನ ಹತ್ರ ಬಂದ್ರು ನಾವು ನಿಮ್ಮ ಹತ್ರ ಬಂದ್ರು ವಿಷಯ ಮಾತ್ರ ಒಂದೇ ಅಲ್ವಾ ಮಗನೇ? ನಾವೆಲ್ಲರೂ ಸಹ ಕುಟುಂಬದಿಂದ ಇರ್ಬೇಕು. ಅದು ದೊಡ್ಡ ಸೊಸೆ Anamika ಮಾಡ್ಬೇಕು. ನಾವೆಲ್ಲರೂ ಅವಿಭಕ್ತ ಕುಟುಂಬವಾಗಿ ಜೀವಿಸ್ಬೇಕು. ಹೌದು ಸೊಸೆ, ತಂದೆ ನಂತರ ಆ ಸ್ಥಾನ ದೊಡ್ಡ ಮಗಂದು, ತಾಯಿ ನಂತರ ಆ ಸ್ಥಾನ ದೊಡ್ಡ ಸೊಸೆದು. ಈಗ ನೀನು ಆ ತಾಯಿ ಸ್ಥಾನವನ್ನು ತಗೊಂಡು ಈ ಮೂವರು ಅಣ್ಣ ತಮ್ಮಂದಿರನ್ನು ಒಂದು ಮಾಡ್ಬೇಕಮ್ಮ ಸೊಸೆ. ಅವಿಭಕ್ತ ಕುಟುಂಬವಾಗಿ ನೀವು ಬದುಕಬೇಕು. ನಾನು ಆ ಅವಿಭಕ್ತ ಕುಟುಂಬಕ್ಕಾಗಿ ಅಲ್ವಾ ಅತ್ತೆ, ಕೋಳಿ ಕೂಗದಾಗಿಂದ ಎದ್ದು ರಾತ್ರಿ ಹನ್ನೆರಡರವರೆಗೂ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೆ. ವಾರಗಿತ್ತಿಯರನ್ನು ಯಾವತ್ತೂ ಕಷ್ಟ ಕೊಡ್ಲಿಲ್ಲ. ಆದ್ರೂ ಅತ್ತೆ, ನಾವು ಹೊರಗ್ ಬರ್ಬೇಕಾದ್ರೆ ಅವರೆಲ್ಲ ಎಂತ ಮಾತೆಲ್ಲ ಅಂದ್ರು ನೆನ್ಪಿದ್ಯಾ ಅತ್ತೆ? ಅದೆಲ್ಲ ಮನ್ಸಲ್ಲಿ ಇಟ್ಕೋಬೇಡ ಕಣೆ ದೊಡ್ಡ ಸೊಸೆ. ನೀನೇ ದೊಡ್ಡ ಮನ್ಸು ಮಾಡ್ಕೊಂಡು ಬಿಡಿ ಬಿಡಿಯಾಗಿರುವ ನೀವು ಮೂವರು ಸೊಸೆಂದ್ರನ್ನ ಒಂದೇ ಆಗಿ ಅವಿಭಕ್ತ ಕುಟುಂಬವಾಗಿರ್ಬೇಕು ಅಂತ ಮಾಡು. ಇಂತಹ ಕುಟುಂಬವನ್ನು ನೋಡಿ ನಾವು ತೃಪ್ತಿಯಾಗಿ ಕಣ್ಮುಚ್ಕೋಬೇಕು. ಹೌದಮ್ಮ ದೊಡ್ಡ ಸೊಸೆ, ಅವರೆಲ್ಲ ಅಂದ ಮಾತನ್ನ ಮನ್ಸಲ್ಲಿ ಇಟ್ಕೋಬೇಡ. ಮತ್ತೆ ನೀವೆಲ್ರೂ ಕಲಿತಿರುವ ಹಾಗೆ ನೀನೇನೋ ಮಾಡಮ್ಮ ಸೊಸೆ. ಹಾಗೆ ಮಾತಾಡ್ಬೇಡಿ ಮಾವಯ್ಯ, ದೊಡ್ಡ ಸೊಸೆ ಅಂತ ನನ್ ಮೇಲೆ ಜವಾಬ್ದಾರಿ ಹೊರಿಸಿದ್ದೀರಾ. ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ. ಮೂರು ಅಣ್ಣ ತಮ್ಮಂದಿರನ್ನು ಸೇರಿಸಿ ಒಂದೇ ಕುಟುಂಬವನ್ನಾಗಿ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಹಾಯ ಕೂಡ ಬೇಕು ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ತಪ್ಪದೇ ತಾಯಿ, ನಿನಗೆ ಯಾವ ತರವಾದ ಸಹಾಯವಾದ್ರೂ ನಾವು ಮಾಡ್ತೀವಲ್ಲ. ಹೌದು ಕಣೆ ಸೊಸೆ, ನೀನ್ ಹೇಳಿದ್ದು ಮಾಡೋದಕ್ಕೆ ನಾವು ಸಿದ್ಧವೇ. ಇನ್ನು ಮೇಲಿಂದ ನಮ್ಮದು ಬೇರೆ ಬೇರೆ ಕುಟುಂಬವಲ್ಲ, ಒಂದೇ ಕುಟುಂಬ ಎಂದು ಹೇಳುತ್ತಲೇ ಅವರು ಬಹಳ ಸಂತೋಷ ಪಡುತ್ತಾರೆ. ಒಂದು ದಿನ ಗುಡಿ ಹತ್ತಿರ ಕವಿತಾ ಶೇಖರ್ ಕೂತ್ಕೊಂಡಿರ್ತಾರೆ. ಅವರಿಗೆ ಸ್ವಲ್ಪ ದೂರದಲ್ಲಿ ಒಂದು ಮರದ ಕೆಳಗೆ Anamika ಶಾರದಾ ನಿಂತ್ಕೊಂಡು ಅವರನ್ನು ನೋಡ್ತಾ ಇರ್ತಾರೆ. ಅತೆ, ನಾನು ಹೇಳಿದ್ದು ನೆನ್ಪಿದೆ ಅಲ್ವಾ? ಅವ್ರ ಹತ್ರಕ್ಕೆ ಹೋಗಿ ನಾನು ಹೇಳಿದ್ದು ಹೇಳಿ, ಆಗ ಅವರು ಹೇಗೆ ರಿಯಾಕ್ಟ್ ಆಗ್ತಾರೋ ನೋಡೋಣ. ಹಾಗೆ ಸೊಸೆ ಎಂದು ಹೇಳಿ ಆ ಮರದ ಹತ್ತಿರದಿಂದ ದುಃಖದಿಂದ ಅವ್ರ ಹತ್ರಕ್ಕೆ ಬರ್ತಾಳೆ. ದುಃಖದಿಂದ ಕಣ್ಣೀರು ಹಾಕೊಳ್ತಾ ಶಾರದಾ, ಮಗು ಶೇಖರು ಸ್ಕೂಲ್ ಫೀಸು ಕಟ್ಟಿಲ್ಲ ಅಂತ ಮಕ್ಕಳು ಹರೀಶ್ ಭವ್ಯರನ್ನು ಹೊರಗೆ ಬಿಸಿಲಿನಲ್ಲಿ ನಿಲ್ಸಿದರೋ ಮಾಸ್ಟ್ರು, ನಾನೆಷ್ಟು ಬೇಡ್ಕೊಂಡ್ರು ಕೇಳಲಿಲ್ಲ ಎಂದು ಶಾರದಾ ಹೇಳುವುದು ಪೂರ್ತಿಯಾಗುವ ಮೊದಲೇ ಕ್ಷಣ ಕೂಡ ತಡ ಮಾಡದೆ ಶೇಖರ್ ಕವಿತಾ ಇಬ್ಬರು ಸೇರಿ ಅಲ್ಲಿಂದ ಹೊರಗೆ ಹೊರಟು ಸ್ಕೂಲ್ ಹತ್ರ ಹೋಗ್ತಾರೆ. ಅದನ್ನು ನೋಡಿದ ಶಾರದಾ ಸಂತೋಷ ಪಡುತ್ತಾಳೆ. ಶಾರದಾ Anamika ಇಬ್ಬರು ಆಟೋದಲ್ಲಿ ಸ್ಕೂಲ್ ಹತ್ರ ಹೋಗ್ತಾರೆ. ಸ್ಕೂಲ್ ಗೇಟ್ ಹತ್ರ ನಿಂತ್ಕೊಂಡ ಹರೀಶ್ ಭವ್ಯರನ್ನು ನೋಡ್ತಾರೆ. ಹತ್ರಕ್ಕೆ ಕರ್ಕೋತಾರೆ ಶೇಖರ್ ಅವರು. ಮಗು ಹರೀಶು, ಚಿಕ್ಕಪ್ಪ, ಅಮ್ಮ ಭವ್ಯ, ಚಿಕ್ಕಮ್ಮ ಎನ್ನುತ್ತಾ ಮಕ್ಕಳನ್ನು ಕರೆದುಕೊಂಡು ಪ್ರಿನ್ಸಿಪಾಲ್ ರೂಮ್ಗೆ ಹೋಗುತ್ತಾರೆ. ಶಾರದಾ ಅನಾಮಿಕರು ಆಟೋದಲ್ಲಿ ಸ್ಕೂಲ್ ಹತ್ರಕ್ಕೆ ಸೇರ್ಕೋತಾರೆ. ನೋಡಿದ್ರ ಅತ್ತೆ, ಮಕ್ಕಳು ಅಂದ್ರೆ ಎಷ್ಟು ಪ್ರೇಮವಿದೆಯೋ ಅವರಿಗೆ. ಹೌದು ಸೊಸೆ, ನಾವು ಮಾಸ್ಟರ್ ಅವರ ರೂಮ್ ಹತ್ರ ಹೋಗಿ ನೋಡೋಣ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ನಿಧಾನವಾಗಿ ಪ್ರಿನ್ಸಿಪಲ್ ರೂಮಿನ ಹೊರಗೆ ನಿಂತ್ಕೊಂಡು ಕವಿತಾ ಶೇಖರ್ ಏನು ಮಾತನಾಡ್ತಾರೋ ಕೇಳ್ತಾ ಇರ್ತಾರೆ. ಆಗ ಶೇಖರ್ ಕೋಪದಿಂದ, ಸರ್, ಇವರು ನಮ್ಮ ಮಕ್ಕಳು, ಏನಾದ್ರೂ ತಪ್ಪು ಮಾಡಿದ್ರೆ ನಮಗೆ ವಿಷಯ ತಿಳಿಸ್ಬೇಕು ಹೊರತು ಹೀಗೆ ಗೇಟಿನ ಹೊರಗೆ ನಿಲ್ಸೋದೇನಕ್ಕೆ? ಹೌದು ಸರ್, ಮಕ್ಕಳು ನೋಡಿ ಹೇಗೆ ಭಯಪಟ್ಟಿದ್ದಾರೋ. ಅವರ ಡ್ಯಾಡಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ, ಇವರ ಫೀಸ್ ಇನ್ನೂ ಕಟ್ಟಿಲ್ಲ, ಇನ್ನು ಮೇಲಿಂದ ನಮಗೆ ಫೋನ್ ಮಾಡಿ ಸರ್, ನಾವೇ ಫೀಸ್ ಕಟ್ತೀವಿ, ಇವರು ನನ್ ಮಕ್ಕಳು, ಮತ್ತೊಂದು ಸಲ ಹೀಗೆ ನಡೆದ್ರೆ ಚೆನ್ನಾಗಿರಲ್ಲ, ಜಾಗ್ರತೆ ಎಂದು ಹೇಳುತ್ತಾ ಇದ್ದರೆ ಅದೆಲ್ಲ ನೋಡುತ್ತಾ ಇರುವ ಶಾರದಾ ಅನಾಮಿಕರ ಕಣ್ಣಿನಲ್ಲಿ ಕಣ್ಣೀರು ಬರುತ್ತೆ. ಅದನ್ನು ಒರೆಸ್ಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಮಕ್ಕಳನ್ನು ಕರೆದುಕೊಂಡು ಶೇಖರ್ ಕವಿತಾ ಕ್ಲಾಸ್ ರೂಮ್ಗೆ ಕಳಿಸುತ್ತಾರೆ. ಇನ್ನು ಅಲ್ಲಿಂದ ತಮ್ಮ ಮನೆಗೆ ಹೊರಡುತ್ತಾ ಕವಿತಾ, ನಮಗೆ ಮಕ್ಕಳು ಹುಟ್ಟಿದ್ರೆ ತನ್ನ ಮಕ್ಕಳ ಮೇಲೆ ಪ್ರೇಮ ಕಡಿಮೆ ಆಗುತ್ತೆ ಅಂತ, ಅದಕ್ಕೆ Anamika ಅಕ್ಕ ನಮಗೆ ಮಕ್ಕಳು ಆಗದ ಹಾಗೆ ಮಾಡ್ತಾ ಇದ್ದಾಳೆ ಅಂತ ಚಾಡಿ ಮಾತನ್ನ ಕೇಳ್ದೆ. Anamika ಅಕ್ಕನ್ನ ಎಷ್ಟೋ ಮಾತಂದೆ, ಮಕ್ಕಳನ್ನ ಹೊಡೆದೆ. ನಡೆದಿದ್ದೇನೋ ನಡೆದೋಯ್ತು ಕವಿತಾ, ಇನ್ನು ಅದನ್ನ ನೆನೆಸ್ಕೊಂಡು ಅಳೋದೇನಕ್ಕೆ ಹೇಳು? ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೇನೋ, ನಮಗೆ ಈ ಜನ್ಮದಲ್ಲಿ ದೇವರು ಮಕ್ಕಳು ಕೊಟ್ಟಿಲ್ಲ, ಸ್ವಂತ ಮಕ್ಕಳನ್ನು ಕೊಟ್ಟಿಲ್ಲ ಹೊರತು ಬಾವಂಗೆ ಮಕ್ಕಳು ಕೊಟ್ಟಿದ್ದಾರಲ್ಲ. ಹರೀಶ್ ಭವ್ಯ ಇನ್ಮೇಲೆ ನಮ್ಮ ಮಕ್ಕಳು, ಏನಂತೀರಾ? ನನಗೆ ನೀನು ಸಂತೋಷವಾಗಿರೋದು ಬೇಕು ಕವಿತಾ, ನಿನ್ನ ಸಂತೋಷಕ್ಕಾಗಿ ಮಕ್ಕಳನ್ನು ನಾವೇ ನೋಡ್ಕೊಳ್ಳೋಣ, ಸರಿನಾ? ಅದಕ್ಕೆ ಬಾವ ಅವರು ಒಪ್ಕೋತಾರ ರೀ, ಹೋಗಿ ಮಾತಾಡೋಣ, ಮಾತನಾಡದೆ ತಿಳಿಯುತ್ತಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಇನ್ನು ಆ ದಿನ ರಾತ್ರಿ ಎಲ್ರು ಕೂತ್ಕೊಂಡು ಊಟ ಮಾಡ್ತಾ ಇದ್ರೆ ಶೇಖರ್ ಕವಿತಾ ಅವ್ರ ಹತ್ರಕ್ಕೆ ಬರ್ತಾರೆ. ರಮೇಶ್ ಶೇಖರು ಅಣ್ಣ ತಮ್ಮಂದಿರು ಎಲ್ಲರೂ ಕೂತ್ಕೊಂಡು ಪ್ರೇಮದಿಂದ ಊಟ ಮಾಡ್ತಾರೆ. ಒಂದು ಕಾಲ್ ಗಂಟೆ ಕಳೆದ ಮೇಲೆ ಎಲ್ಲರೂ ಕೂತ್ಕೊಂಡು ಹರೀಶ್ ಭವ್ಯರನ್ನು ತಮ್ಮ ಹತ್ರಕ್ಕೆ ಕಳಿಸು ಅಂತ ಕೇಳ್ತಾರೆ. ಹೀಗೆ ನಡೆಯುತ್ತೆ ಅಂತ ಊಹಿಸದ ಅತ್ತೆ ಸೊಸೆಯರು ಶಾರದಾ Anamika ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಚಿಕ್ಕಮ್ಮ ಚಿಕ್ಕಪ್ಪ, ನಂಗೂ ತಂಗಿಗೆ ಅಮ್ಮ ಅಪ್ಪ ಅಂದ್ರೆ ನೀವೇನೆ, ನಾವು ನಿಮ್ ಜೊತೆನೆ ಹೆಚ್ಚಾಗಿ ಪ್ರೇಮದಿಂದಿದ್ದೀವಿ. ನಾನೊಂದು ಹೇಳ್ತೀನಿ ಕೇಳಿ, ನಾನು ತಂಗಿ ವಸ್ತುಗಳಲ್ಲ, ಸ್ವಲ್ಪ ದಿನ ಇಲ್ಲಿ ಸ್ವಲ್ಪ ದಿನ ಅಲ್ಲಿ ಇರೋದಕ್ಕೆ ನಮಗೆ ನೀವೆಲ್ರೂ ಬೇಕು, ಅದಕ್ಕೆ ನಾವೆಲ್ರೂ ಒಂದಾಗಿರೋಣ ಎಂದು ಹರೀಶ್ ಹೇಳುತ್ತಲೇ ಎಲ್ಲರೂ ಆಲೋಚನೆಗಳು ಒಂದಾಗುತ್ತೆ. ಮಕ್ಕಳು ಬಹಳ ಆಲೋಚನೆ ಮಾಡಿದ್ದಾರೆ ಅಂತ ಮೆಚ್ಕೋತಾರೆ ಕೂಡ. ಕಲೆತು ಇರುವುದಕ್ಕೆ ಒಪ್ಕೋತಾರೆ. ಒಂದು ರೂಮಿನಲ್ಲಿ ಕವಿತಾ ಮಕ್ಕಳ ಜೊತೆ ಮಲ್ಕೊಂಡು ಕತೆ ಹೇಳ್ತಾ ಇರ್ತಾಳೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಚಿಕ್ಕವನಾದ ಮುರಳಿ ಬಗ್ಗೆ ಹೊರಗಡೆ ಮಾತನಾಡಿಕೊಳ್ತಾ ಇರ್ತಾರೆ. ದೊಡ್ಡ ಸೊಸೆ ಸ್ಕೂಲ್ ಫೀಸ್ ನಾಟಕವಾಡಿ ಶೇಖರ್ ಕವಿತಾ ಅವರಿಗೆ ಮಕ್ಕಳ ಮೇಲೆ ಇನ್ನೂ ಪ್ರೇಮ ಇದೆ ಅಂತ ತಿಳ್ಕೊಂಡ್ವಿ. ಮಕ್ಕಳಿಗಾಗಿ ಏನಾದ್ರೂ ಮಾಡ್ತಾರೆ ಅಂತ ಅರ್ಥವಾಯ್ತು. ಮತ್ತೆ ಇನ್ನು ಚಿಕ್ಕವನು ಮುರಳಿ ಬಗ್ಗೆ ಏನ್ ಆಲೋಚನೆ ಮಾಡ್ದೆ? ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ ಎಂದು Anamika ಹೇಳುತ್ತಿರುವಾಗ ರಮೇಶ್ ಗಾಬರಿಯಾಗುತ್ತಾ ಮನೆಗೆ ಬರ್ತಾನೆ. ಅಪ್ಪ, ಅಮ್ಮ, Anamika ಮುರಳಿನ ಪೊಲೀಸರು ಅರೆಸ್ಟ್ ಮಾಡಿದ್ದಾರಂತೆ ಎಂದು ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಗಾಬರಿಯಾಗುತ್ತಾರೆ. ಆಟ ಮಾತಾಡ್ಕೊಂಡ್ ಬನ್ನಿ, ನಾವೆಲ್ರೂ ಹೋಗೋಣ. ನನಗೆ ಭಯ Anamika, ಪೊಲೀಸರು ಇರ್ತಾರೆ, ನಿಜಕ್ಕೂ ಏನ್ ನಡೀತೋ ಏನೋ. ನಾನಿದ್ದೀನಲ್ಲ ರೀ, ನಿಮ್ಗೆ ಯಾವ ಭಯನೂ ಇಲ್ಲ ಎಂದು ಹೇಳುತ್ತಲೇ ಆಟೋ ಮಾತನಾಡಿಕೊಂಡು ಮಕ್ಕಳನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಎಲ್ರು. ಅಲ್ಲಿ ಸೆಲ್ನಲ್ಲಿರುವ ಮುರಳಿನ ನೋಡ್ತಾರೆ. ಮುರಳಿ ಕೂಡ ಅವರನ್ನ ನೋಡ್ತಾರೆ, ದುಃಖ ಪಡ್ತಾನೆ. ಇಷ್ಟರಲ್ಲಿ ಶೇಖರ್ ಕವಿತಾ ಕೂಡ ಅಲ್ಲಿಗೆ ಬರ್ತಾರೆ. ಅಳುತ್ತಿರುವ ಮುರಳಿ ಹೆಂಡತಿ ರಾಧಳನ್ನು ಸಮಾಧಾನಿಸುತ್ತಾರೆ. ಎಸ್ ಐ ಅರವಿಂದ್ ಮುಂದೆ ರಮೇಶ್, ಶೇಖರ್, ಮುರಳಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಯಾರು ನೀವು? ಮುರಳಿಗೆ ಏನಾಗ್ತೀರಾ? ಸರ್, ನನ್ನ ಹೆಸರು ರಮೇಶ್, ನಾನು ಮುರಳಿ ದೊಡ್ಡಣ್ಣ. ಇವನು ಶೇಖರ್ ಸರ್, ನನ್ನ ತಮ್ಮ. ಮುರಳಿಗೆ ಅಣ್ಣಯ್ಯ ಆಗ್ತಾನೆ. ಏನಯ್ಯ ಮುರಳಿ, ಚಿಟ್ ಫಂಡ್ ಕಂಪನಿ ಇಟ್ಟು ಮೋಸ ಮಾಡ್ದೆ, ಕೇಸ್ ಹಾಕಿದ್ರು. ನಿನಗೆ ಚೆನ್ನಾಗಿ ಬೇಕಾದವರು ಅಂತ ಕರಿ ಅಂತ ಹೇಳಿದ್ರೆ ನಿನ್ನ ಹೆಂಡತಿ ರಾಧಾ ಬಹಳ ಜನಕ್ಕೆ ಫೋನ್ ಮಾಡಿದ್ಲು, ಆದ್ರೆ ಯಾರು ಬರ್ಲಿಲ್ಲ. ನಿನ್ನ ಅಣ್ಣ ತಮ್ಮಂದ್ರು ಮಾತ್ರ ಬಂದ್ರು. ಕಡೆಗೆ ನಿನ್ನ ದುಡ್ಡಿನ ಜೊತೆ ಜಲ್ಸ ಮಾಡಿದ ನಿನ್ನ ಬಾಮೈದ ಕೂಡ ಬರ್ಲಿಲ್ಲ. ಸರ್, ಈಗ ಏನ್ ಮಾಡ್ತೀರಾ ಸರ್? ಈಗ ನಿಮ್ಮ ಅಣ್ಣ ತಮ್ಮಂದಿರ ಜಮೀನಿನ ಮೇಲೆ ಕರ್ಕೊಂಡು ಹೋಗಿ, ನಾಳೆ ಬೆಳಿಗ್ಗೆ ಮತ್ತೆ ಕರ್ಕೊಂಡ್ ಬನ್ನಿ, ಕೋರ್ಟ್ಗೆ ಕರ್ಕೊಂಡು ಹೋಗ್ತೀವಿ, ರಿಮ್ಯಾಂಡ್ ಬರುತ್ತೆ, ಬೇಲಲ್ಲಿ ಬಿಡಿಸ್ಕೊಳ್ಳಿ ಎಂದು ಹೇಳುತ್ತಲೇ ರಮೇಶ್ ಶೇಖರ್ ಒಪ್ಕೋತಾರೆ. ಮುರಳಿ, ನಾವು ತಪ್ಪು ಮಾಡಿದ್ರು ಒಪ್ಪು ಮಾಡಿದ್ರು ನಮ್ಮ ಮುಂದೆ ನಿಂತ್ಕೊಳ್ಳೋದು ಅಣ್ಣ ತಮ್ಮಂದ್ರು, ಒಂದೇ ಕುಟುಂಬ. ತಿಳ್ಕೊಂಡೆ ಸರ್, ಬುದ್ಧಿ ಬಂತು. ಈಗ ಹೋಗಿ ಮಾರ್ನಿಂಗ್ ಬಾ. ನೀನೇನಾದ್ರೂ ಕಿತಾಪತಿ ಮಾಡಿದ್ರೆ ನಿನ್ನ ಇಬ್ಬರು ಅಣ್ಣಂದ್ರು ಜೈಲಿಗೆ ಹೋಗ್ತಾರೆ, ನೆನ್ಪಿಟ್ಕೋ. ಹಾಗೇನು ಮಾಡಲ್ಲ ಸರ್ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಇನ್ನು ಎಲ್ಲರೂ ರಮೇಶನ ಮನೆಯಲ್ಲಿ ಇರ್ತಾರೆ. ಅಣ್ಣಂದ್ರ, ನನ್ನನ್ನು ಕ್ಷಮಿಸ್ಬಿಡಿ. ದುಡ್ಡು ಸಂಪಾದಿಸ್ತೀನಿ ಅಂತ ಪೊಗರಿನಿಂದ ನಿಮ್ಮನ್ನ ಸ್ವಲ್ಪವೂ ಗೌರವಿಸದೆ ಎಷ್ಟು ಹೇಳಿದ್ರು ಕೇಳದೆ ಹೊರಟು ಹೋದೆ. ಎಲ್ಲ ಅವನೇ ಅಂದ್ಕೊಂಡ ಬಾಮೈದ ಬರ್ಲಿಲ್ಲ. ಏನು ಬೇಡ ಅಂತ ಅಂದ, ನೀವೇ ಬಂದ್ರಿ.
ದೊಡ್ಡಕ್ಕ, ಚಿಕ್ಕಕ್ಕ, ನನ್ನನ್ನು ಕ್ಷಮಿಸಿ, ನಿಮ್ಮ ಪ್ರೇಮನ ಅರ್ಥ ಮಾಡ್ಕೊಳ್ದೆ ಹೋದೆ. ಮೂವರು ಸೊಸೆಂದ್ರು ಕಲೆತು ಬೆರೆತು ಕೆಲಸ ಮಾಡ್ಕೊಳ್ಳೋಣ ಅಂತ ನೀವೆಷ್ಟು ಹೇಳಿದ್ರು ನಾನ್ ಕೇಳಲಿಲ್ಲ. ಈಗ ನನ್ಗೆ ಬುದ್ಧಿ ಬಂದಿದೆ ಎಂದು ಹೇಳುತ್ತಲೇ ಎಲ್ಲರೂ ಸೇರಿ ಹೋಗುತ್ತಾರೆ. ಆ ಮಾರನೇ ದಿನವೇ ಮುರಳಿಯನ್ನು ಕರೆದುಕೊಂಡು ಎಸ್ ಐ ಅರವಿಂದಿಗೆ ಕಳಿಸುತ್ತಾರೆ. ಮುರಳಿ ಜೈಲ್ಗೆ ಹೋಗುತ್ತಾನೆ. ಇನ್ನು ಒಂದು ದಿನ ಮುರಳಿಯನ್ನು ಬೇಲ್ ಮೇಲೆ ಕರ್ಕೊಂಡು ಮನೆಗೆ ಬರ್ತಾರೆ. ಇನ್ನು ಅಂದಿನಿಂದ ಎಲ್ಲರೂ ಕಲಿತು ಬೆರೆತು ಇರುತ್ತಾರೆ. ಶಾರದಾ ಪ್ರಸಾದರು ಸೊಸೆಯ ಅವಿಭಕ್ತ ಕುಟುಂಬವನ್ನು ನೋಡಿ ಸಂತೋಷ ಪಡುತ್ತಾರೆ. ಅಣ್ಣ ತಮ್ಮಂದಿರ ಮಧ್ಯೆ ಬಂದ ಚಿಕ್ಕ ಚಿಕ್ಕ ತೊಂದರೆಗಳು ಹೋಗಿ ಮತ್ತೆ ಅವರೆಲ್ಲರೂ ಅವಿಭಕ್ತ ಕುಟುಂಬವಾಗಿ ಸಂತೋಷವಾಗಿರುವುದಕ್ಕೆ Anamika ಮಾಡಿದ ಕೃಷಿಯನ್ನು ಶಾರದಾ ಪ್ರಸಾದರು ಎಷ್ಟೋ ಅಭಿನಂದಿಸುತ್ತಾರೆ. ಹಾಗೆ ಆ ಕುಟುಂಬ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಮಣ್ಣಿನ ಮನೆಯಲ್ಲಿ ಮುದ್ದೆಯಾಗಿ ಮಾಡುತ್ತಿರುವ ಚಪಾತಿ ಹಿಟ್ಟನ್ನು ಎರಡು ಕೈಯಲ್ಲಿ ಹಿಡಿದುಕೊಂಡು ನಿಂತುಕೊಂಡಿರುವ ಪ್ರಸಾದ್ ಮನೆಯ ಬಾಗಿಲ ಹತ್ತಿರ ಸೂಟು ಬೂಟಿನಲ್ಲಿ ನಿಂತ ಮಹೇಂದ್ರ ಅನ್ನುವ ತನ್ನ ಫ್ರೆಂಡ್ ಅನ್ನು ನೋಡಿ ಗುರುತು ಹಿಡಿಯುತ್ತಾನೆ. ಮಹೇಂದ್ರ, ಚೆನ್ನಾಗಿದ್ದೀರಾ? ಅಲ್ಲೇ ಇದೆಯಾ? ಒಳಗ್ ಬಾರೋ ಎಂದು ಹೇಳುತ್ತಲೇ ಮಹೇಂದ್ರ ಒಳಗಡೆಗೆ ಬರುತ್ತಾನೆ. ಹಾಗೆ ಕೂತ್ಕೊಳ್ಳೋ, ನಾನು ಈಗ್ಲೇ ಬರ್ತಾ ಇದ್ದೀನಿ ಎಂದು ಹೇಳಿ ಪ್ರಸಾದ್ ಅಡಿಗೆ ಮನೆಗೆ ಹೋಗುತ್ತಾನೆ. ಅಲ್ಲಿರುವ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮಾಡಿದ ಚಪಾತಿಗಳನ್ನು ಪ್ಯಾಕಿಂಗ್ ಮಾಡ್ತಾ ಇರ್ತಾರೆ. ಏನೇ ಶಾರದಾ, ನೀನು ಕೊಟ್ಟ ಹಿಟ್ಟನ್ನೆಲ್ಲ ಕಲಸಿ ಇಲ್ಲಿ ನೋಡು, ಇಷ್ಟು ದೊಡ್ಡ ಮುದ್ದೆಯಾಗಿ ಮಾಡಿ ತಂದಿದ್ದೀನಿ ಹೊರತು ಇನ್ನೇನಾದ್ರೂ ಕಲ್ಸೋದಿದ್ಯಾ ಇಲ್ಲಿ? ಹಿತ್ತಲಿನಲ್ಲಿ ಹಸುವಿನ ಸಗಣಿ ಇದೆ, ಹೋಗಿ ಆ ಸಗಣಿನ ಹಸಗಿ ಮುದ್ದೆ ಮಾಡಿ ಆ ಗೋಡೆ ಹೊಡಿರಿ. ಹಬ್ಬಾ ಶಾರದಾ, ಈಗ್ಲೇ ಹತ್ತು ಕೆಜಿ ಚಪಾತಿ ಹಿಟ್ಟನ್ನ ಕಲ್ಸಿದೀನಿ, ಕೈಗಳ ಎಳಿತಾ ಇದೆ. ಈಗ ಹೋಗಿ ಸಗಣಿ ಕಲ್ಸ್ಬೇಕು ಅಂದ್ರೆ ನನ್ನಿಂದ ಆಗಲ್ಲ. ಹಾಗಂದ್ರೆ ಹೇಗ್ರಿ, ತಾವು ರಮೇಶ ಇಬ್ರು ಕೂತ್ಕೊಂಡು ಮಾಡ್ತಾ ಇದ್ದೀರಿ, ನಾನು ಸೊಸೆ ಆಗಿಂದ ನಿಂತ್ಕೊಂಡು ಚಪಾತಿ ಮಾಡ್ತಾ ಇದ್ದೀವಿ, ಈಗ ಪ್ಯಾಕಿಂಗ್ ಕೂಡ ಮಾಡ್ತಾ ಇದ್ದೀವಿ. ನಮಗ್ ಕೂಡ ಕೈ ಕಾಲು ಎಳಿತಾ ಇದೆ ಅನ್ನೋದನ್ನ ಪಕ್ಕಕ್ ಬಿಟ್ರೆ ನಮ್ಮ ನಾಲ್ಕು ಬೆರಳು ಬಾಯೊಳಗೆ ಹೇಗೆ ಬರುತ್ತೆ ಹೇಳಿ? ಏನಾದ್ರೂ ಹೇಳಿದ್ರು ಸರಿ, ಈ ನಾಲ್ಕು ಬೆರಳಿನ ಕತೆ ಶುರು ಮಾಡ್ತೀಯ ಛೇ ಎಂದು ಬೇಸರದ ಮುಖದಿಂದ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದನ್ನು ನೋಡಿ ಶಾರದಾ ನಗುತ್ತಾಳೆ. ಯಾಕತ್ತೆ ಮಾವೇನ ಹಾಗೆ ಅಳಿಸ್ತೀರಾ? ಹಿಟ್ಟು ಕಲ್ಸೋದು ಆಗೋಗಿದೆ ಅಲ್ಲ, ಇನ್ನು ರೆಸ್ಟ್ ತಗೊಳ್ಳಿ ಅಂತ ಹೇಳ್ಬೋದಲ್ಲ? ನನ್ನ ಮಾತಿನಲ್ಲಿರುವ ವ್ಯಂಗ್ಯ ನಿಮ್ಮ ಮಾವಂಗೆ ಅರ್ಥವಾಗತ್ತೆ ಬಿಡು ಸೊಸೆ. ಈಗ ಹೋಗಿ ಮಗನ್ ಜೊತೆ ಸೇರಿ ಕೈಕಾಲು ತೊಳ್ಕೊಂಡು ಬಂದು ಮರದ ಕುರ್ಚಿಲಿ ಕೂತ್ಕೋತಾರೆ ನೋಡು ಎಂದು ಶಾರದಾ ಹೇಳುತ್ತಾಳೆ. ಆಗಲೇ ಮನೆಯೊಳಗಿರುವ ಟೇಬಲ್ ಮೇಲಿರುವ ಅನಾಮಿಕಳ ಸೆಲ್ ಫೋನ್ ರಿಂಗ್ ಆಗುತ್ತೆ. ರಮೇಶ್ ಬಂದು ಆ ಫೋನ್ ಹಿಡಿದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ಫೋನ್ ಆನ್ ಮಾಡಿ ಅನಾಮಿಕಳ ಕಿವಿ ಹತ್ರ ಹಿಡಿತಾನೆ. ಸಾವಿರ ಚಪಾತಿ ಆಗಿದೆ ಸರ್, ಪ್ಯಾಕಿಂಗ್ ಕೂಡ ಆಗೋಗಿದೆ, ಚಪಾತಿಗಳ ಜೊತೆ ಅರ್ಧ ಗಂಟೆಯಲ್ಲಿ ಹೋಟೆಲ್ ಮುಂದಿರ್ತೀನಿ ಸರ್ ಎಂದು ಹೇಳುತ್ತಲೇ ರಮೇಶ್ ಅನಾಮಿಕಳ ಕಿವಿಯಿಂದ ಫೋನ್ ಅನ್ನು ತೆಗೆಯುತ್ತಾನೆ. ಏನು ಅಂದ್ರೆ ಒಂದ್ಸಲ ಹೊರಗೋಗಿ ಸ್ಕೂಟಿ ಒಳ್ಳೆ ಕಂಡೀಷನ್ ಅಲ್ಲಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ.
ಹಾಗೆ Anamika, ಈಗ ಹೋಗಿ ಚೆಕ್ ಮಾಡ್ತೀನಿ. ಇನ್ನು ಪ್ರಸಾದ್ ಮಹೇಂದ್ರನ ಜೊತೆ ಮಾತನಾಡ್ತಾ ಇರ್ತಾನೆ. ಅಡಿಗೆ ಮನೆಯಿಂದ ಶಾರದಾ ಅನಾಮಿಕರು ಎರಡು ಹಪ್ಪಳದ ಡಬ್ಬವನ್ನು ಹಿಡ್ಕೊಂಡು ಹಾಲ್ಗೆ ಬರ್ತಾರೆ. ಅಲ್ಲೇ ಇರುವ ಮಹೇಂದ್ರನನ್ನು ನೋಡಿ ಗುರುತು ಹಿಡಿಯುತ್ತಾರೆ. ಅವನನ್ನು ಮಾತನಾಡಿಸುತ್ತಾರೆ. ಇನ್ನು ರಮೇಶ್ ಹೊರಗಿರುವ ಸ್ಕೂಟಿ ಹತ್ರ ಬರ್ತಾನೆ. ಸ್ಕೂಟಿಯನ್ನು ಚೆಕ್ ಮಾಡ್ತಾನೆ. ಓಕೆ, ಇದು ಕಂಡೀಷನ್ ಅಲ್ಲೇ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ Anamika ಸ್ಕೂಟಿ ಹತ್ರಕ್ಕೆ ಬರ್ತಾಳೆ. Anamika, ಒಬ್ಳೆ ಬಂದೆ? ಅಮ್ಮ ಎಲ್ಲಿ? ಬರ್ತಾ ಇದ್ದಾರೆ ರೀ, ಮಾವೇನ ಫ್ರೆಂಡ್ ಬಂದಿದ್ದಾರಲ್ಲ, ಅತ್ತೆಯವರು ಮಾತನಾಡ್ತಾ ಇದ್ದಾರೆ ಎಂದು ಹೇಳುತ್ತಲೇ ಎರಡು ಕೈಗಳಲ್ಲಿ ಎರಡು ಹಪ್ಪಳದ ಡಬ್ಬವನ್ನು ಹಿಡಿದುಕೊಂಡು ಶಾರದಾ ಸ್ಕೂಟಿ ಹತ್ರಕ್ಕೆ ಬರ್ತಾಳೆ. ಸರಿ Anamika, ಇಬ್ರು ಜಾಗೃತಿಯಾಗಿ ಹೋಗ್ಬನ್ನಿ ಎಂದು ಹೇಳಿ ರಮೇಶ್ ಮನೆಯೊಳಗೆ ಹೋಗುತ್ತಾನೆ. ಸೊಸೆ Anamika ವೇಗವಾಗಿ ಸ್ಕೂಟಿಯನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾಳೆ. ಅತ್ತೆ ಶಾರದಾ ಹಿಂದ್ಗಡೆ ಕೂತ್ಕೊಂಡು ಎರಡು ಕೈಗಳಲ್ಲಿ ಎರಡು ಹಪ್ಪಳವಿರುವ ಡಬ್ಬಿಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಬೆದರಿ ಹೋಗುತ್ತಾ, ವಾಯ್ ಸೊಸೆ, ನನ್ ಫೋಟೋಗೆ ಹಾರ ಹಾಕುವ ಪ್ರೋಗ್ರಾಮ್ ಏನಾದ್ರೂ ಇಟ್ಕೊಂಡಿದ್ಯಾ ಏನೇ? ಅಷ್ಟು ವೇಗವಾಗಿ ಎಳ್ಕೊಂಡು ಹೋಗ್ತಾ ಇದೀಯಾ? ಸ್ವಲ್ಪ ನಿಧಾನವಾಗಿ ಹೋಗೆ, ನನ್ನ ಕೈಯಲ್ಲಿ ಚಪಾತಿಗಳಿದೆ. ಈಗಾಗ್ಲೇ ಒಂದು ಗಂಟೆ ತಡವಾಗಿದೆ ಅಲ್ಲ ಅತ್ತೆ, ಆ ಗಂಟೆನ ಹೀಗೆ ಕವರ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನೀವೇನು ಭಯಪಡದೆ ಕೂತ್ಕೊಳ್ಳಿ, ಏನೂ ಆಗಲ್ಲ. ಕವರ್ ಮಾಡೋದು ಬೇಡ, ಹಾಗಲಕಾಯಿ ರಸನೂ ಬೇಡ. ನಿಮ್ಮ ಅಮ್ಮನ ಹೊಟ್ಟೆ ಹೊಡಿಯ ಅತಿ ವೇಗ ಅವಸರಕ್ಕೆ ಬರಲ್ವೇ? ರೋಡ್ ಮೇಲೆ ಅಂತಹ ಟ್ರಾಫಿಕ್ ಏನು ಇಲ್ವಲ್ಲ ಅತ್ತೆ. ಹೀಗೆ ಹೋದ್ರೆ ನಾವು ಅಂದ್ಕೊಂಡ ಟೈಮ್ಗೆ ಹೋಗಿ ಕಸ್ಟಮರ್ಗೆ ಈ ಚಪಾತಿನ ಕೊಡ್ಬೋದು ಅತ್ತೆ. ನೀವು ಸೈಲೆಂಟ್ ಆಗಿ ಕೂತ್ಕೊಳ್ಳಿ. ಅಂದ್ರೆ ಯಾವಾಗ ನನ್ ಮಾತು ಕೇಳಿದೆ ಹೊರತು ಈಗ ಕೇಳೋದಕ್ಕೆ? ಚೆನ್ನಾಗಿ ಹೇಳಿದ್ರೆ ನೀನ್ ಕೇಳಲ್ವೇ? ನನ್ ಕೈಯಲ್ಲಿರುವ ಯಾವ್ದೋ ಒಂದು ಡಬ್ಬನ ಬಿಟ್ಟು ಬಿಡ್ತೀನಿ, ಆಗ ನಿನಗೆ ಬುದ್ಧಿ ಸರಿಯಾಗಿ ಬರುತ್ತೆ. ಅಯ್ಯೋ ಅತ್ತೆ, ಅಂತ ಕೆಲ್ಸ ಮಾತ್ರ ಮಾಡ್ಬೇಡಿ. ಬೇಕು ಅಂದ್ರೆ ನಾನು ವೇಗನ ಕಡಿಮೆ ಮಾಡಿ ನಿಧಾನವಾಗಿ ಹೋಗ್ತೀನಿ ಬಿಡಿ ಎಂದು ಹೇಳಿ Anamika ಮಾಮೂಲಿಯಾಗಿ ಡ್ರೈವಿಂಗ್ ಮಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ತಂದೆ ಮಗ ಪ್ರಸಾದ್ ರಮೇಶರು ಮನೆಯೊಳಗಿರುವ ಮರದ ಕುರ್ಚಿಯಲ್ಲಿ ಕೂತ್ಕೊಂಡು, ಅಪ್ಪ, ಅತ್ತೆ ಸೊಸೆಯರಿಗೆ ನೀನೇ ಗಟ್ಟಿಯಾಗಿ ಹೇಳ್ಬೇಕು, ಹತ್ತು ಹತ್ತು ಕೆಜಿ ಚಪಾತಿ ಹಿಟ್ಟನ್ನ ಕಲಿಸ್ಬೇಕು ಅಂದ್ರೆ ಕೈಗಳು ಬಹಳ ಎಳಿತಾ ಇದೆ ಅಪ್ಪ. ಹೌದು ಮಗನೇ, ರಾತ್ರಿ ಹೊತ್ತು ನಿಜಕ್ಕೂ ನಿದ್ರೆನೇ ಬರಲ್ಲ. ನಾನು ಅದೇ ಅನ್ಕೋತಾ ಇದ್ದೀನಿ. ಹೋಗಿದ ಅತ್ತೆ ಸೊಸೆಯರು ಬರುತ್ತಲೇ ನಾನು ಸರಿಯಾಗಿ ಹೇಳ್ತೀನಿ ಎಂದು ತಂದೆ ಮಗ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಒಂದು ದೊಡ್ಡ ಹೋಟೆಲ್ ಮುಂದೆ Anamika ತನ್ನ ಸ್ಕೂಟಿಯನ್ನು ನಿಲ್ಲಿಸುತ್ತಾಳೆ. ಇಬ್ಬರು ಸೇರಿ ಒಂದೊಂದು ಡಬ್ಬವನ್ನು ಹಿಡಿದುಕೊಂಡು ಮ್ಯಾನೇಜರ್ ರೂಮ್ಗೆ ಹೋಗ್ತಾರೆ. ಇದೇನು Anamika, ಈ ದಿನ ಇಷ್ಟು ಲೇಟ್ ಆಗಿ ಹೋಗಿದೆ? ಸಾರಿ ಮ್ಯಾನೇಜರ್ ಅವರೇ, ಮೊದಲು ತಪ್ಪಂತ ಕ್ಷಮಿಸಿಬಿಡಿ. ನಾಳೆಯಿಂದ ಅಂದ್ಕೊಂಡ ಟೈಮ್ಗೆ ಎಲ್ಲ ಚಪಾತಿನೂ ಮಾಡಿ ತಗೊಂಡ್ಬರ್ತೀನಿ. ಬೇಡ ಬೇಡ, ಇನ್ನು ಚಪಾತಿ ಮಾಡಬೇಡ, ಈಗ ನಮಗೆ ಮಲೈ ಪೂರಿ ಬೇಕು. ಪೂರಿಲಿ ಕೂಡ ಹೆಸರಿದೆಯಾ ಮ್ಯಾನೇಜರ್ ಅವರೇ? ಪೂರಿ ಅಂತ ಹೆಸರಿರುವ ಮಾತ್ರಕ್ಕೆ ಅದು ನಾವು ತಿನ್ನುವ ಟಿಫಿನ್ ಪೂರಿ ಅಲ್ಲಮ್ಮ, ಅದಕ್ಕೆ ಬೇರೆ ಹೆಸರಿದೆ. ಈಗ ಆ ಸ್ವೀಟ್ಗೆ ನಮಗೆ ಮಾರ್ಕೆಟ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಇದೆ.
ನೀವು ಅತ್ತೆ ಸೊಸೆಯರು ಆ ಸ್ವೀಟ್ಸ್ ಮಾಡಿ ಕೊಟ್ರೆ ನಮಗೆ ಒಳ್ಳೆ ಬಿಸ್ನೆಸ್ ಕೂಡ ಆಗತ್ತೆ, ನಿಮಗ್ ಕೂಡ ಒಳ್ಳೆ ಮೊತ್ತದಲ್ಲಿ ದುಡ್ಡು ಬರುತ್ತೆ. ದೊಡ್ಡ ಮೊತ್ತದಲ್ಲಿ ಡಬ್ಬು ಬರೋದು ಚೆನ್ನಾಗೇ ಇದೆ ಸರ್, ಆದ್ರೆ ನಮಗೆ ಆ ಸ್ವೀಟ್ ಮಾಡೋದು ಬರಲ್ವಲ್ಲ. ಕಲ್ತ್ಕೋ Anamika, ನೀನು ಹುಟ್ಟುತ್ತಲೇ ಅಮ್ಮ ಅಂತ ಕರೀಲಿಲ್ವಲ್ಲ, ಟೈಮ್ ಹಿಡೀತಲ್ಲ. ಈಗ ಕೂಡ ಅಷ್ಟೇ. ಆದ್ರೂ ನಿನಗೆ ಎಲ್ಲ ತರದ ಸ್ವೀಟ್ಸ್ ಗೊತ್ತಲ್ಲ. ಈ ಮಲೈಪುರಿ ಬಗ್ಗೆ ನಿನಗೆ ಗೊತ್ತಿಲ್ಲದೆ ಇರೋದೇನಂದ್ರೆ Anamika, ಆಶ್ಚರ್ಯವಾಗಿದೆ. ತಿಳ್ಕೊತೀನಿ ಸರ್, ಮಲೈಪುರಿ ಕಲ್ತ್ಕೋತೀನಿ, ಅವುಗಳನ್ನ ತಗೊಂಬರ್ತೀನಿ, ಈಗ ಇವಕ್ಕೆ ದುಡ್ಡು ಕೊಡಿ ಎಂದು Anamika ಕೇಳುತ್ತಲೇ ಮ್ಯಾನೇಜರ್ ಲೆಕ್ಕ ನೋಡಿ ದುಡ್ಡು ಕೊಡುತ್ತಾನೆ. ಆ ದುಡ್ಡನ್ನು ತೆಗೆದುಕೊಂಡು ಅತ್ತೆ ಸೊಸೆಯರು ಅಲ್ಲಿಂದ ಮನೆಗೆ ಬರುತ್ತಾರೆ. ತಂದೆ ಮಗ ಪ್ರಸಾದ್ ರಮೇಶರು ಹೊಸ ಬಟ್ಟೆ ಹಾಕೊಂಡು ಮನೆ ಹೊರಗೆ ಇರ್ತಾರೆ. ಆ ಬಂದ್ರ, ನಿಮಗಾಗಿ ಆಗಿಂದ ಎದುರು ನೋಡ್ತಾ ಇದ್ದೀವಿ. ನೋಡೋದು ಚೆನ್ನಾಗೇ ಇದೆ, ಆದ್ರೆ ಏನಕ್ಕೆ ಇಷ್ಟೆಲ್ಲ ರೆಡಿಯಾಗಿದ್ದೀರಾ? ಅಯ್ಯೋ ಶಾರದಾ, ಈ ದಿನ ನನ್ನ ರಿಚ್ ಫ್ರೆಂಡು ಮಗಳ ಸ್ಯಾರಿ ಫಂಕ್ಷನ್ ಇದೆ ಅಲ್ಲ, ಅಲ್ಲಿ ನಾವು ಹೋಗೋಣ ಅಂತ ಕೂಡ ಅಂದ್ಕೊಂಡ್ವಿ, ಮರ್ತೋದ್ಯಾ ಏನೋ ಎಂದು ಪ್ರಸಾದ್ ಹೇಳುತ್ತಲೇ ಆಗ ಶಾರದಳಿಗೆ ನೆನಪಿಗೆ ಬರುತ್ತೆ. ಹೌದಲ್ವಾ, ಈ ಗಾಬರಿಯಲ್ಲಿ ಮರ್ತೆ ಹೋದೆ, ಇರಿ ನಾನು ಸೊಸೆ ಕೂಡ ರೆಡಿಯಾಗಿ ಬರ್ತೀವಿ, ಎಲ್ರು ಸೇರಿ ಹೋಗೋಣ ಎಂದು ಹೇಳಿ ಅತ್ತೆ ಸೊಸೆಯರು ಒಳಗಡೆಗೆ ಹೋಗುತ್ತಾರೆ. ಒಂದು ಕಾಲು ಗಂಟೆಯ ನಂತರ ಇದ್ದುದರಲ್ಲೇ ಅಂದವಾಗಿ ರೆಡಿಯಾಗಿ ಅತ್ತೆ ಸೊಸೆಯರು ಹೊರಗೆ ಬರುತ್ತಾರೆ. ಎಲ್ಲರೂ ಸೇರಿ ಸ್ಯಾರಿ ಫಂಕ್ಷನ್ಗೆ ಹೋಗುತ್ತಾರೆ. ಅಲ್ಲಿ ಅತ್ತೆ ಸೊಸೆಯರಿಗೆ ಒಂದು ಕಡೆ ಮಲೈಪುರಿ ಅನ್ನುವ ಬೋರ್ಡ್ ಇರುವ ಸ್ವೀಟ್ಸ್ ಕಾಣಿಸುತ್ತೆ. ಅದು ನೋಡುತ್ತಲೇ, ಅತ್ತೆ, ಹೋಟೆಲ್ ಮ್ಯಾನೇಜರ್ ಹೇಳಿದ ಸ್ವೀಟ್ ಇದೆ ಅಂದ್ಕೋತಾ ಇದ್ದೀನಿ. ಹೆಸರು ನೋಡಿದ್ರೆ ಹಾಗೆ ಇದೆ ಸೊಸೆ, ಇದೇ ಇರ್ಬೋದು, ಒಂದ್ಸಲ ತಿಂದು ನೋಡೋಣ, ಹೇಗಿದೆಯೋ ನಮಗ್ ಕೂಡ ತಿಳಿಯುತ್ತಲ್ಲ ಎಂದು ಅತ್ತೆ ಸೊಸೆಯರು ಮಲೈಪುರಿ ಸ್ವೀಟ್ಸ್ ಅನ್ನ ಹಾಕೊಂಡು ತಿಂತಾ ಇರ್ತಾರೆ. ಇಬ್ಬರಿಗೂ ಅವುಗಳ ರುಚಿ ಬಹಳ ಹೊಸದಾಗಿ ಅನಿಸುತ್ತೆ. ಅಷ್ಟೇ ಅಲ್ಲ, ಅವರಿಗೆ ಮಲೈಪುರಿ ಟೇಸ್ಟ್ ಬಹಳ ಹಿಡಿಸುತ್ತೆ. ಈ ಸ್ವೀಟು ತುಂಬಾ ಚೆನ್ನಾಗಿದೆ ಅಲ್ವಾ ಸೊಸೆ? ಹೌದು ಅತ್ತೆ, ಇದು ತುಂಬಾ ಚೆನ್ನಾಗಿದೆ, ಅದಕ್ಕೆ ಈ ಸ್ವೀಟ್ಗೆ ಇಷ್ಟು ಡಿಮ್ಯಾಂಡ್ ಇದೆ. ಆ ಹೋಟೆಲ್ ಮ್ಯಾನೇಜರ್ ಕೂಡ ಇದನ್ನೇ ಬೇಕು ಅಂತ ಕೇಳ್ದೆ ಅಲ್ಲ. ಇದು ತಯಾರಿ ಮಾಡೋದು ಕಲ್ತ್ಕೊಂಡ್ರೆ ಸೊಸೆ ನಮಗೆ ಎರಡು ಕೈಗಳ ಸಂಪಾದನೆ ಇರುತ್ತೆ ಸೊಸೆ. ನನಗ್ ಕೂಡ ಅದೇ ಅನಿಸ್ತಾ ಇದೆ ಅತ್ತೆ ಎಂದು ಮಲೈಪುರಿ ತಿಂದು ಒಂದು ರಾತ್ರಿ ಹೊತ್ತು ಮನೆಗೆ ಬಂದು ಮಲಗಿಕೊಳ್ಳುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ತಿರುಗುತ್ತಾ ಪ್ರತಿಯೊಂದು ಸ್ವೀಟ್ ಶಾಪ್ ಹತ್ತಿರ ಮಲೈಪುರಿ ತಯಾರಿ ಮಾಡುವ ಬಗ್ಗೆ ತಿಳ್ಕೋಬೇಕು ಅಂದ್ಕೋತಾರೆ. ಆದ್ರೆ ಯಾರು ಅತ್ತೆ ಸೊಸೆಯರಿಗೆ ಸಹಾಯ ಮಾಡಲ್ಲ. ಆಗ ಒಬ್ಬ ಮುದುಕಿ ಹಸುವೆ ಅನ್ನುತ್ತಾ ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮ, ತುಂಬಾ ಹಸಿವಾಗ್ತಾ ಇದೆ ಅಮ್ಮ, ಹೊಟ್ಟೆ ತುಂಬಾ ಅನ್ನ ಹಾಕಿದ್ರೆ ನಿಮ್ಗೆ ಮಲೈಪುರಿ ಹೇಗೆ ಮಾಡ್ಬೇಕೋ ನಾನ್ ಹೇಳ್ತೀನಮ್ಮ ಎಂದು ಆ ಮುದುಕಿ ಹೇಳಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಅಮ್ಮಮ್ಮ, ನಿಮ್ಗೆ ನಿಜವಾಗಿ ಮಲೈಪುರಿ ಹೇಗೆ ತಯಾರಿ ಮಾಡೋದು ಗೊತ್ತಾ?
ಗೊತ್ತು ತಾಯಿ, ಮೊದಲು ನನಗೆ ಹಸುವೆ ತುಂಬಾ ಆಗ್ತಾ ಇದೆ ತಾಯಿ, ನನ್ನ ಹಸುವೆ ತೀರ್ಸಮ್ಮ. ಈಗ್ಲೇ ಅನ್ನ ಹಾಕಿ ತಗೊಂಬರ್ತೀನಿ ಅಮ್ಮ. ಬೇಡ ಕಣೆ ಸೊಸೆ, ಈ ಮುದುಕಿ ಊಟಕ್ಕಾಗಿ ಸುಳ್ಳು ಹೇಳ್ತಾ ಇರ್ಬೋದು, ನೋಡ್ತಾ ಇದ್ರೆ ವಾಂತಿ ಬರೋ ಹಾಗಿದೆ. ಈಕೆ ನಿನಗೆ ಮಲೈಪುರಿ ತಯಾರಿ ಬಗ್ಗೆ ಹೇಳ್ತಾಳ? ಹಾಗೆ ಅಂದ್ಕೊಂಡ್ರೆ ಹೇಗೆ ಅತ್ತೆ, ಈಕೆಗೆ ಗೊತ್ತಿದ್ರು ಗೊತ್ತಿರ್ಬೋದು ಎಂದು Anamika ಅನ್ನುತ್ತಲೇ ಶಾರದಾ ಏನೋ ಮಾತನಾಡದೆ ಮೌನವಾಗಿರುತ್ತಾಳೆ. Anamika ಮನೆಯೊಳಗೆ ಹೋಗಿ ಅನ್ನ ತೆಗೆದುಕೊಂಡು ಬಂದು ಆ ಮುದುಕಿಗೆ ಕೊಡುತ್ತಾಳೆ. ಆ ಮುದುಕಿ Anamika ಕೊಟ್ಟ ಅನ್ನವನ್ನು ತಿನ್ನುತ್ತಾಳೆ. ನಂತರ ಮುದುಕಿ, ನಾನು ಹೇಳೋದು ಜಾಗೃತಿಯಾಗಿ ಕೇಳು ತಾಯಿ ಎಂದು ಅನಾಮಿಕಳ ಕಿವಿಯಲ್ಲಿ ಮುದುಕಿ ಏನೋ ಹೇಳುತ್ತಾಳೆ. ಅದೆಲ್ಲ ಕೇಳಿದ ನಂತರ Anamika ಸಂತೋಷ ಪಡುತ್ತಾ, ಇಷ್ಟೇನಾ, ಈ ವಿಷಯ ತಿಳಿದೇ ನಾನು ಬಹಳ ಕಷ್ಟಪಟ್ಟೆ. ಇನ್ನು ನಾಳೆಯಿಂದ ಮಲೈಪುರಿ ಸ್ವೀಟ್ಸ್ ತಯಾರು ಮಾಡ್ತೀನಿ, ಮಾರೋದು ಕೂಡ ಶುರು ಮಾಡ್ತೀನಿ ಎಂದು Anamika ಹೇಳುತ್ತಲೇ ಆ ಮುದುಕಿ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನದಿಂದ ಬಡ ಸೊಸೆ Anamika ಆ ಮುದುಕಮ್ಮ ಹೇಳಿದ ವಿಧದಿಂದ ಮಲೈಪುರಿ ಸ್ವೀಟ್ಸ್ ಅನ್ನು ತಯಾರು ಮಾಡಿ ಮಾರುವುದರಲ್ಲಿ ಫುಲ್ ಬಿಸಿಯಾಗಿರ್ತಾಳೆ. ಅತ್ತೆ ಶಾರದಾ ಅನಾಮಿಕಳ ಹತ್ತಿರ ಬಂದು, ಸೊಸೆ, ಈ ಮಲೈಪುರಿ ತಯಾರಿ ಮಾಡೋದ್ರಲ್ಲಿ ನಾನು ಕೂಡ ನಿಂಗೆ ಸಹಾಯ ಮಾಡ್ಲಾ? ತಪ್ಪದೇ ಅತ್ತೆ ಎಂದು ಹೇಳಿದ್ದರಿಂದ ಇನ್ನು ಶಾರದಾ Anamika ಇಬ್ಬರು ಮಲೈಪುರಿ ಸ್ವೀಟ್ಸ್ ತಯಾರು ಮಾಡಿ ಎಲ್ಲ ತರದ ಶುಭ ಕಾರ್ಯಗಳಿಗೆ ಕಳಿಸುತ್ತಾ ಇರುತ್ತಾರೆ. ಅಷ್ಟೇ ಅಲ್ಲ, ಇವರು ತಯಾರಿ ಮಾಡುವ ಮಲೈಪುರಿಗೆ ಮಾರ್ಕೆಟ್ ಅಲ್ಲಿ ಬಹಳ ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ಅನೇಕ ಸ್ವೀಟ್ ಶಾಪ್ ಅವರು ಕೂಡ ಇವರಿಗೆ ಆರ್ಡರ್ ಕೊಟ್ಟು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಈ ವಿಧದಿಂದ ಮಲೈಪುರಿ ತಯಾರಿ ಮಾಡುತ್ತಾ ಅತ್ತೆ ಸೊಸೆಯರಿಬ್ಬರು ಒಳ್ಳೆ ಹೆಸರಿನ ಜೊತೆ ದುಡ್ಡನ್ನು ಕೂಡ ಬಹಳ ಸಂಪಾದಿಸುತ್ತಾ ಇರ್ತಾರೆ. ಆ ದುಡ್ಡಿನಿಂದ ಅನಾಮಿಕಳ ಕುಟುಂಬ ಆನಂದದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.